ಸಯಾಟಿಕ ಕೆಳಬೆನ್ನಿನಿಂದ ಪ್ರಾರಂಭವಾಗಿ ತೊಡೆಯಿಂದ ಕಾಲ್ ತನಕ ಸಹ ನಿಮಗೆ ನೋವು ಬರ್ತಾ ಇದೆಯಾ? ಈ ಸೆಳೆಯುವಂತಹ ನೋವು, ಚುಚ್ಚುವಂತಹ ನೋವು ನಿಮಗೆ ನಿಂತ್ಕೊಂಡ್ರೆ ಸಹ, ಕುತ್ಕೊಂಡ್ರೆ ಸಹ, ಈವನ್ ಮಲ್ಕೊಂಡ್ರೆ ಸಹ ಬರ್ತಾ ಇದೆಯಾ? ಹಾಗಿದ್ರೆ ಇದೆಲ್ಲದು ಸಯಾಟಿಕದ ಗುಣಲಕ್ಷಣಗಳು. ಹಾಗಿದ್ರೆ ಸಯಾಟಿಕ ಅಂದರೆ ಏನು? ಇದು ನಿಮ್ಮ ದಿನನಿತ್ಯದ ಒಂದು ಚಟುವಟಿಕೆ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ? ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ಇದೆಲ್ಲದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಯಾಕೆಂದರೆ ನಿಮಗೆ ಇದು ತಾತ್ಕಾಲಿಕ ತೊಂದರೆ ಅಂತ ಅನ್ನಿಸ್ಬೋದು, ಆದರೆ ಇದಕ್ಕೊಂದು ಗಾಢ ಕಾರಣವಿದೆ. ಹಾಗಿದ್ರೆ ಈ ಸಯಾಟಿಕದ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಹಾಗಿದ್ರೆ ಸಯಾಟಿಕ ಅಂದರೆ ಏನು? It's a irritation of sciatic nerve. ಅಂದರೆ ಯಾವಾಗ ನಿಮ್ಮ ಸಯಾಟಿಕ್ ನರ್ವ್ ಅನ್ನೋದು ಏನಾದರೂ ಇರಿಟೇಷನ್ ಆದರೆ, ಅಂದರೆ ಅದಕ್ಕೆ ಏನಾದರೂ ಇಂಜುರಿ ಆದರೆ, ಒತ್ತಡ ಬಿದ್ದರೆ ಅದನ್ನು ನಾವು ಸಯಾಟಿಕ ಅಂತ ಹೇಳ್ತೀವಿ. ಹಾಗಿದ್ರೆ ಈ ಸಯಾಟಿಕದಲ್ಲಿ ಏನಾಗುತ್ತೆ? ನೀವು ಯಾವಾಗಲೂ ಕೇಳಿರ್ಬೋದು, ಅಂದರೆ ಆ ಲಂಬಾರ್ ಸ್ಪೈನ್, ಸೇಕ್ರಲ್ ಸ್ಪೈನ್ ಅಥವಾ lumbar region, L4 L5 ಅಂತ ಎಲ್ಲಾದರೂ ಕೇಳಿರ್ಬೋದು. ಸೊ ಇದು ಏನಂದರೆ ಟೋಟಲ್ ನಮ್ಮ ದೇಹದಲ್ಲಿ 33 ವರ್ಟಿಬ್ರಾಗಳಿವೆ. ವರ್ಟಿಬ್ರಾ ಅಂದರೆ ಏನು? ಬೋನ್ಗಳು, ಸಣ್ಣ ಸಣ್ಣ ಬೋನ್ಗಳಿವೆ. ಅದೇನು ಮಾಡುತ್ತೆ? ನಿಮ್ಮ ಸ್ಪೈನಲ್ ಕಾರ್ಡ್ ಏನಿದೆ ನೋಡಿ, ಅದನ್ನು ಸ್ಟೆಬಿಲೈಸ್ ಮಾಡೋಕ್ಕೆ, ಹಿಡಿದಿಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದ್ರ ಒಳಗಡೆಯಿಂದ ನಿಮ್ಮ ಸ್ಪೈನಲ್ ಕಾರ್ಡ್ ಏನಿದೆ ಅದು ಬರೋದು. ಸೊ ಈ ಸ್ಪೈನಲ್ ಕಾರ್ಡಿಂದ ತುಂಬ ನರಗಳು ಬಂದು ನಿಮ್ಮ ದೇಹಕ್ಕೆ ಸಪ್ಲೈ ಮಾಡುತ್ತೆ. ಸೊ ಏನಾಗುತ್ತೆ, ಅದರಲ್ಲಿ ಲಂಬಾ ರೀಜನ್ ಅಂತ ಇದೆ, ಅದರಲ್ಲಿ ಟೋಟಲ್ 5 ಸಣ್ಣ ಸಣ್ಣ ಬೋನ್ಗಳಿವೆ. ಮತ್ತು ಸೇಕ್ರಲ್ ರೀಜನ್ ಅಂತ ಇದೆ, ಮತ್ತು ಅದರಲ್ಲಿ ಕೂಡ 5 ಬೋನ್ಗಳಿವೆ. ಈ ಲಂಬಾ ರೀಜನ್ನ ಲಾಸ್ಟ್ 2 ಬೋನ್ಗಳೇನಿವೆ ಅದನ್ನು L4 ಮತ್ತು L5 ಅಂತ ಹೇಳ್ತೀವಿ. ಈ ಸೇಕ್ರಲ್ ರೀಜನ್ನಿನ ಮೇಲ್ಗಡೆ 3ನ S1 S2 S3 ಅಂತ ಹೇಳ್ತೀವಿ. ಸೊ ಈ 3 ಜಾಗದಿಂದ ಏನಿದೆ ನೋಡಿ, ಆ ಸ್ಪೈನಲ್ ಕಾರ್ಡಿಂದ ನರಗಳು ಹೊರಗೆ ಬರುತ್ತೆ. ಸೊ ಈ ಏನು ಸ್ಪೈನಲ್ ಕಾರ್ಡಿಂದ ಬರುತ್ತೆ, ಈ ನರ್ವ್ ರೂಟಿನ ಸೇರಿ ಒಂದು ಸಯಾಟಿಕ್ ನರ್ವ್ ಅಂತ ಆಗುತ್ತೆ. ಸೊ ಇದು ಲಾಂಗೆಸ್ಟ್ ನರ್ವ್, ಅಂದರೆ ಉದ್ದನೆಯ ನರ ನಮ್ಮ ಬಾಡಿಯಲ್ಲಿ. ಹಾಗಿದ್ರೆ ಈ ಅಲ್ಲಿಂದ ಏನು ಹೊರಗೆ ಬರುತ್ತೆ ನೋಡಿ, ಆ ಜಾಗದಲ್ಲಿ ನಿಮ್ಗೆ ಏನಾದರೂ ಇರಿಟೇಷನ್ ಆದರೆ ನೋವು ಬರ್ಬೋದು. ಟೋಟಲ್ ಅಂದರೆ ಮೇನಾಗಿ 2 ಜಾಗದಲ್ಲಿ ನಮಗೆ ಸಯಾಟಿಕ್ ನರ್ವ್ ಇರಿಟೇಷನ್ ಆಗ್ಬೋದು, ಅಂದರೆ ತೊಂದರೆ ಆಗ್ಬೋದು. ಮೇನಾಗಿ ಒಂದು ನಿಮ್ಮ ಸೊಂಟ ಭಾಗದಲ್ಲಿ, ಅಂದರೆ ಬೆನ್ನಿನ ಕೆಳಗಡೆ L4 ಇಂದ S3 ತನಕ ಎಲ್ಲಿ ಬೇಕಿದ್ರೂ ಪ್ರಾಬ್ಲಮ್ ಆಗ್ಬೋದು. ನೆಕ್ಸ್ಟು ಹೀಗೆ ಅದು ಕೆಳಗೆ ಬಂದು ಒಂದು ಸಯಾಟಿಕ್ ಫೊರಾಮಿನ್ ಅಂತ ಇದೆ, ಅದು ಒಂದು ಜಾಗ. ಆ ಸಯಾಟಿಕ್ ಫೊರಾಮಿನಿಂದ ಸಣ್ಣ ಹೋಲ್ ಥರ ಇರುತ್ತೆ, ಆಯಿತಾ? ಅಲ್ಲಿಂದ ಹೊರಗೆ ಬಂದು ಒಂದು ಪೈರಿಫಾರ್ಮಿಸ್ ಅಂತ ಒಂದು ಮಸಲ್ ಇದೆ, ಆ ಮಸಲಿಂದ ಅದು ಹೊರಗೆ ಬರುತ್ತೆ. ಅಂದರೆ ಮಸಲ್ ಮೂಲಕ ಇರ್ಬೋದು, ಮೇಲ್ಗಡೆ ಇರ್ಬೋದು, ಕೆಳಗಡೆಯಿಂದ ಏನು ಮಾಡುತ್ತೆ ಅದು ಹೊರಗಡೆ ಬರುತ್ತೆ. ಸೊ ಈ ಪೈರಿಫಾರ್ಮಿಸ್ ಮಸಲ್ ಏನಿದೆ, ಆ ಮಸಲ್ ಏನಾದ್ರು ಊದ್ಕೊಂಡ್ರೆ ಅಥವಾ ಆ ಮಸಲಿಗೆ ತೊಂದರೆ ಆದಾಗ ಈ ನರದ ಮೇಲೆ ಒತ್ತಡ ಬೀಳುತ್ತೆ. ಆಗ ಸಹ ನಿಮಗೆ ಸಯಾಟಿಕ್ ನರ್ವ್ ಪೇನ್ ಬರ್ಬೋದು. ಹಾಗಿದ್ರೆ ಸೊಂಟದ ಕೆಳಗಿಂದ ಬರೋ ಚಾನ್ಸಸ್ ಇದೆ, ಅಲ್ಲಿಂದ ಒರಿಜಿನ್ ಆಗ್ಬೋದು, ಅಥವಾ ಈ ಪೈರಿಫಾರ್ಮಿಸ್ ಮಸಲ್ ಏನಿದೆ ನೋಡಿ ಅಲ್ಲಿಂದ ಕೂಡ ಒರಿಜಿನ್ ಆಗ್ಬೋದು. ಇದಕ್ಕೆ ಕಾರಣ ಏನು? ಇದಕ್ಕೆ ಮಲ್ಟಿಪಲ್ ರೀಸನ್ಸ್ ಇದೆ. ಮೊದಲೇದಾಗಿ ನೀವು ಕೇಳಿರ್ಬೋದು ಡಿಸ್ಕ್ ತೊಂದರೆ. ಸೊ ಡಿಸ್ಕ್ ಜಾರಿದೆ, ನನಗೆ ಡಿಸ್ಕ್ ತೊಂದರೆ ಇದೆ ಅಂತ ಕಾಮನ್ ಆಗಿ ಎಲ್ಲರೂ ಹೇಳೋದನ್ನು ಕೇಳಿದ್ದೀರಿ. ಹಾಗಿದ್ರೆ ಇಲ್ಲಿ ಏನಾಗುತ್ತೆ ಅಂದರೆ, ಸೊ ನಿಮ್ಮ ಡಿಸ್ಕ್ ಏನಿದೆ, ಡಿಸ್ಕ್ ಬಗ್ಗೆ ಸ್ವಲ್ಪ ನೋಡೋಣ. ಒಂದು ಡಿಸ್ಕ್ ಏನಿದೆ, ಡಿಸ್ಕ್ ಅಂದರೆ ಅದು ಹೀಗಿರುತ್ತೆ. ಸೊ ಡಿಸ್ಕ್ ಹೀಗಿದ್ರೆ ಡಿಸ್ಕಿನ ಒಳಗೆ ಒಂದಷ್ಟು ಜೆಲ್ ಲೈಕ್ ಸ್ಟ್ರಕ್ಚರ್ಸ್ ಇದೆ, ಅದೊಂಥರ ಜಲ್ಲಿ ಥರ ಇರುತ್ತೆ. ಸೊ ಹೊರಗಡೆಯಿಂದ ಒಂದಷ್ಟು ಪದರದನ್ನ ಕವರ್ ಮಾಡಿದೆ. ಯಾವಾಗ ಈ ಪದರದಲ್ಲಿ ಡಿಜನ್ರೇಷನ್ ಆದರೆ ಈ ಒಳಗಡೆ ಏನಿದೆ ನೋಡಿ ಜೆಲ್ ಲೈಕ್ ಸ್ಟ್ರಕ್ಚರ್ಸ್, ಅದು ಹೊರಗೆ ಬರುತ್ತೆ. ಹೀಗೆ ಇಲ್ಲಿಂದ ಹೊರಗೆ ಬರುತ್ತೆ, ಆಗ ಪ್ರೊಟ್ರೂಡ್ ಆಗುತ್ತೆ. ಆಗ ಏನಾಗುತ್ತೆ, ಇದು ಹೊರಗೆ ಬಂದು ನಿಮ್ಮ ಈ ನರಗಳೇನಿದೆ ನೋಡಿ ಅದನ್ನು ಪ್ರೆಸ್ ಮಾಡುತ್ತೆ. ಸೊ ಈ ಪ್ರೆಸ್ ಮಾಡಿದಾಗ ನಿಮಗೆ ನೋವು ಬರೋ ಚಾನ್ಸಸ್ ಇದೆ. ಇದು ನಿಮಗೆ ಯಾವ ಕಡೆಯಿಂದ ಬೇಕಾದರೂ ಬರ್ಬೋದು. ನಿಮಗೆ ಲೆಫ್ಟ್ ಸೈಡ್ ಏನಾದರೂ ಹೋಗಿ ಕಂಪ್ರೆಸ್ ಮಾಡ್ತಾ ಇದ್ರೆ ಲೆಫ್ಟ್ ಸೈಡ್ ನೋವು ಬರುತ್ತೆ, ರೈಟ್ ಸೈಡ್ ಕಂಪ್ರೆಸ್ ಮಾಡ್ತಾ ಇದ್ರೆ ರೈಟ್ ಸೈಡ್ ನೋವು ಬರೋ ಚಾನ್ಸಸ್ ಇದೆ. ಮತ್ತು ಇದು ಈವನ್ ನಿಮಗೆ ಏನು ವರ್ಟಿಬ್ರಲ್ ಫೊರಾಮಿನ್ ಅಂತ ಏನಿದೆ ಅಂತ ಹೇಳಿದೆ ನೋಡಿ, ಒಂದು ಜಾಗ ಹೋಗೋದು, ಅಲ್ಲೇನಾದ್ರು ಹೋಗಿ ಪ್ರೆಸ್ ಆದರೆ ಅದು ಬೇರೆ ಥರ. ಇನ್ನು ನಾರ್ಮಲಿ ನಿಮಗೆ ಈ ಡಿಸ್ಕ್ ತೊಂದರೆ ಏನಿದೆ ಅದರೊಟ್ಟಿಗೆ ಈಗ ಏಜ್ ರಿಲೇಟೆಡ್ ಪ್ರಾಬ್ಲಮ್ ಅಂದರೆ ವಯಸ್ಸಾದ ಹಾಗೆ ನಿಮಗೆ ಇದು ಡಿಜನ್ರೇಷನ್ ಆಗ್ತಾ ಹೋಗುತ್ತೆ. ಅಂದರೆ ಅದು ಒಂಥರ ನೀರಿನ ಅಂಶ ಏನಿದೆ ಅದರಲ್ಲಿ ಅದು ಕಡಿಮೆ ಆಗುತ್ತೆ, ಡಿಹೈಡ್ರೇಷನ್ ಆಗುತ್ತೆ, ಅದರಿಂದ ಕೂಡ ಬರ್ಬೋದು. ಇನ್ನು ವರ್ಟಿಬ್ರಾ it self ಏನಿದೆ ನಿಮ್ಮ ಬೋನ್ಗಳು, ಅದು ಸವೆತ ಬರುತ್ತೆ. ಸವೆತ ಬಂದಾಗ ನಿಮ್ಮ ಸ್ಪೈನ್ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ, ಆಗ ನಿಮಗೆ ಸಯಾಟಿಕ್ ನರ್ವ್ ಇರಿಟೇಷನ್ ಆಗ್ಬೋದು. ಇದು ಮೊದಲನೇದಾಗಿ ಡಿಸ್ಕ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನಿಮಗೆ ಸಯಾಟಿಕ್ ನರ್ವ್ ಪೇನ್ ಬರೋದು. ನೆಕ್ಸ್ಟು ಈಗ ನಾನು ಹೇಳಿದೆ ನೋಡಿ, ಅದು ಒಂದು ಪೈರಿಫಾರ್ಮಿಸ್ ಅಂತ ಮಸಲ್ ಇಂದ ಪಾಸ್ ಆಗುತ್ತೆ ನಿಮ್ಮ ಹಿಪ್ ರೀಜನ್, ಬಟಕ್ ರೀಜನಲ್ಲಿ. ಅಲ್ಲೇನಾಗುತ್ತೆ ಅಂದರೆ ಅಲ್ಲಿ ನಿಮಗೆ ಪೈರಿಫಾರ್ಮಿಸ್ ಮಸಲ್ ಏನಿದೆ ಅದು ಕೂತ ಬಂದರೆ, ನಾರ್ಮಲಿ ನೀವು ಕೇಳಿರ್ಬೋದು, ಅಂದರೆ ಈಗ ಗಂಡಸರು ಏನಿರ್ತಾರೆ ಅವರು ಪರ್ಸ್ ಇಟ್ಕೊಂಡು ಕೂತ್ಕೊಳ್ಳೋ ಒಂದು ಹ್ಯಾಬಿಟ್ ಇದ್ದರೆ ಆ ಪರ್ಸಿಂದ ಅದು ಒತ್ತಡಕ್ಕೆ ಬೀಳುತ್ತೆ ಈ ಪೈರಿಫಾರ್ಮಿಸ್ ಮಸಲ್, ಆಗ ನಿಮಗೆ ಬರೋ ಚಾನ್ಸಸ್ ಕೂಡ ಉಂಟು.
ಅಲ್ಲಿ ಜಾಸ್ತಿ ಕಾಣಿಸ್ಬಹುದು ಚಾನ್ಸಸ್ ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ನೋಡಿದರೆ ನಾರ್ಮಲಿ ಓವರ್ ವೇಟ್, ಒಬೆಸಿಟಿ ಇದ್ದವರಿಗೆ ಇದು ಬರುವ ಚಾನ್ಸಸ್ ಜಾಸ್ತಿ ಇದೆ. ಇನ್ನು ಹೆವಿ ಲಿಫ್ಟ್ ಮಾಡೋದು ಅಂದರೆ ಹೆವಿ ವೇಟನ್ನು ಬಗ್ಗಿ ಒಜ್ಜೆಯನ್ನು ಎತ್ತೋದ್ರಿಂದ ಇದು ಬರ್ಬೋದು. ಪ್ರೊಲಾಂಗ್ ಸಿಟ್ಟಿಂಗ್, ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡುವವರಲ್ಲಿ, ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡುವವರಲ್ಲಿ ಬರ್ಬೋದು. ಇನ್ನು ಪ್ರೆಗ್ನೆನ್ಸಿ, ಅದರಲ್ಲಿ ಸ್ವಲ್ಪ ಹಾರ್ಮೋನಲ್ ಚೇಂಜಸ್ ಆಗುತ್ತೆ ಅಲ್ವಾ, ಆಗ ಬರೋ ಚಾನ್ಸಸ್ ಇದೆ. ಸಯಾಟಿಕದ ಗುಣಲಕ್ಷಣಗಳೇನು? ಫಸ್ಟು ಏನಂತ ನೋಡಿದರೆ ನಿಮಗೆ ಸೆಳೆಯುವಂಥ, ಚುಚ್ಚುವಂತಹ ನೋವಿರುತ್ತೆ. ಅದೆಲ್ಲಿಂದ? ನಿಮ್ಮ ಕೆಳಬೆನ್ನಿನಿಂದ ಸ್ಟಾರ್ಟ್ ಆಗಿ ಹಿಂದ್ಗಡೆಯಿಂದ, ತೊಡೆಯಿಂದ, ನಿಮ್ಮ ಬಟಕ್ಸಿಂದ ತೊಡೆಗೆ ಹೋಗಿ ಕಾಲು ತುದಿ ತನಕ ಬರ್ಬೋದು. ಯಾಕೆಂದರೆ ಇದು ಲಾಂಗೆಸ್ಟ್ ನರ್ವ್, ಇದು ಎಲ್ಲಿ ತನಕ ಹೋಗುತ್ತೋ ಅಲ್ಲಿ ತನಕ ಸಹ ನಿಮಗೆ ನೋವು ಬರುವ ಚಾನ್ಸಸ್ ಇದೆ. ಇನ್ನು ನೋವು ಹೇಗಿರುತ್ತೆ? ನಾನು ಹೇಳ್ದಾಗೆ ಅದು ಜಗ್ಗಿದ ಹಾಗೆ ಅನಿಸುತ್ತೆ. ಯಾವಾಗ ಜಾಸ್ತಿ ಆಗುತ್ತೆ? ನೀವು ನಿಂತ್ಕೊಂಡಾಗ, ತುಂಬ ಹೊತ್ತು ನಿಂತ್ಕೊಂಡಾಗ ಜಾಸ್ತಿ ಆಗುತ್ತೆ. ತುಂಬ ಭಾರ ಎತ್ತುವಾಗ, ಬಗ್ಗಿ ಭಾರ ಎತ್ತುವಾಗ ಜಾಸ್ತಿ, ತುಂಬ ಹೊತ್ತು ಕುತ್ಕೊಂಡಾಗ, ಕುತ್ಕೊಂಡ ಕೆಲಸ ಮಾಡಿದಾಗ ಜಾಸ್ತಿ. ಇನ್ನು ತುಂಬ ನೋವಿದ್ರೆ ಸ್ನೀಸ್, ಅಂದರೆ ನಿಮಗೆ ಸ್ನೀಸ್ ಮಾಡುವಾಗ, ಕೆಮ್ಮುವಾಗ ಸಹ ಇದು ನೋವು ಬರ್ತದೆ. ಮತ್ತು ಇದು ತುಂಬ ಸಿವಿಯರ್ ಇದ್ದರೆ ಕಾಲು ತನಕ ಹೋಗುತ್ತಲ್ವ, ಕಾಲಿನ ನರಗಳು ಜಗ್ಗಿದಾಗೆ ಕಾಲಲ್ಲಿ ನಿಮಗೆ ಏನು ಟಿಂಗ್ಲಿಂಗ್ ಅಂದರೆ ಚುಚ್ಚಿದ ಹಾಗೆ ಕಾಲು, ಅಥವಾ ಜುಮ್ ಜುಮ್ ಅಂತ ಆಗೋದು, ಇದೆಲ್ಲದು ಕಾಲಲ್ಲಿ ನೋಡ್ತೀವಿ. ಇನ್ನು ತುಂಬ ಸಿವಿಯರ್ ಆದರೆ ಕಾಲಿನ ಮಸಲ್ ವೀಕ್ನೆಸ್ ಆಗಿ ನಿಮಗೆ ಕಾಲು ಎತ್ತೋಕೆ ಸಹ ಆಗಲ್ಲ, ಅಷ್ಟು ನೋವು ಬರುತ್ತೆ. ಇನ್ನು ವೀಕ್ನೆಸ್ ಅಂದರೆ ನಿಮಗೆ ಯಾವ ಕಡೆ ಅದು ಎಫೆಕ್ಟ್ ಆಗಿದೆಯೋ ಆ ಕಡೆ ನಿಮಗೆ ವೀಕ್ನೆಸ್ ಫೀಲ್ ಆಗುತ್ತೆ. ಅಂದರೆ ಅದು ಅಷ್ಟು ಸ್ಟ್ರಾಂಗ್ ಇರಲ್ಲ, ಯಾಕೆಂದರೆ ನರದ ಸಪ್ಲೈ ಕಡಿಮೆ ಆಗುತ್ತೆ ಮಸಲ್ಗೆ. ಸೊ ನಿಮಗೆ ಆ ಹೋಲ್ ಸೈಡ್ ಏನಿದೆ ನಿಮಗೆ ವೀಕ್ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಸೆನ್ಸೇಷನ್ ಇರ್ಬೋದು, ನರ ಮೇನ್ಲಿ ಸೆನ್ಸೇಷನ್ ಅಲ್ವಾ, ನಿಮಗೆ ಅಷ್ಟು ಅಂದರೆ ಸ್ಪರ್ಶ ಜ್ಞಾನ ಇರಲ್ಲ, ಮುಟ್ಟಿದ್ರೆ ಅಷ್ಟು ಗೊತ್ತಾಗಲ್ಲ, ಅಂದರೆ ಇದು ಇರೋದೇ ಇಲ್ಲ ಅಂತ ಅಲ್ಲ, ಸ್ಪರ್ಶ ಜ್ಞಾನ ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ಇದು ಸಯಾಟಿಕದ ಗುಣಲಕ್ಷಣಗಳು. ಇದು ಏನಂದರೆ ಇದು ನಿಮಗೆ ಬೆನ್ನಿನಿಂದ ಹಿಡಿದು ಕಾಲು ತನಕ ಎಲ್ಲಿ ಬೇಕಾದರೂ ನೋವು ಬರ್ಬೋದು. ಯಾಕೆ ಅಂದರೆ ಇದು ಲಾಂಗೆಸ್ಟ್ ನರ್ವ್, ಮತ್ತು ಇದು ಯಾವ್ಯಾವ ಮಸಲ್ಲಿಗೆ ಹೋಗಿ ಸಪ್ಲೈ ಮಾಡುತ್ತೆ ಆ ಮಸಲೆಲ್ಲ ವೀಕ್ ಆಗಿ ಬಿಡುತ್ತೆ. ವೀಕ್ ಆಗಿ ಅದರ ಕೆಲಸವನ್ನು ಕಡಿಮೆ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದನ್ನು ಹೇಗೆ ಪರೀಕ್ಷೆ ಮಾಡೋದು? ನಾರ್ಮಲಿ ನಿಮಗೆ ಫಿಸಿಕಲ್ ಎಕ್ಸಾಮಿನೇಷನ್ ಥ್ರೂ, ಅಂದರೆ ಫಿಸಿಕಲಿ ನಿಮಗೆ ಪರೀಕ್ಷೆ ಮಾಡಿದಾಗ ಇದು ಗೊತ್ತಾಗುತ್ತೆ. ಅಂದರೆ ಆ ಒಂದು ಸ್ಲಂಪ್ ಟೆಸ್ಟ್ ಅಂತ ಇದೆ, ಅದರಲ್ಲಿ ಏನು ಮಾಡೋದಂದರೆ ನೀವು ಯಾಗ ನಿಮ್ಮ ಚಿನ್ನನ್ನು ಹಿಂದೆ ತಗೊಂಡು ಬಗ್ಗಿದ್ರೆ, ಆಗ ಕೈಯನ್ನು ಹಿಂದೆ ಕಟ್ಟು ಬಗ್ಗಿದ್ರೆ ಆಗ ನಿಮಗೆ ನೋವು ಜಾಸ್ತಿ ಆಗುತ್ತೆ. ಯಾಕೆಂದರೆ ಹಾಗೆ ಬಗ್ಗಿದಾಗ ಏನಾಗುತ್ತೆ ಅಂದರೆ ನಿಮ್ಮ ಡಿಸ್ಕ್ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ, ಪೇನ್ ಜಾಸ್ತಿ ಆಗುತ್ತೆ. ಸೊ ಇದರ ಅರ್ಥ ನಿಮ್ಮ ಡಿಸ್ಕ್ ಏನೋ ಕಂಪ್ರೆಸ್ ಮಾಡ್ತಾ ಇದೆ ನರ ಅಂತ ಅರ್ಥ.
ಇನ್ನು ನೆಕ್ಸ್ಟ್ SLR ಅಂತ, ಸ್ಟ್ರೇಟ್ ಲೆಗ್ ರೇಸ್ ಅಂತ. ನೀವು ಮಲ್ಕೊಂಡು ನಿಮ್ಮ ಕಾಲನ್ನ ಮೇಲೆ ಎತ್ತಿದ್ರೆ 30ರಿಂದ 70 ಡಿಗ್ರಿ, ಫಾರ್ ಎಕ್ಸಾಂಪಲ್ ಇದು 0 ಡಿಗ್ರಿ ಅಂದರೆ ಇದು 30ರಿಂದ 70 ಡಿಗ್ರಿ ಏನಿದೆ ಅಲ್ಲಿ ತನಕ ನಿಮಗೆ ನೋವು ಜಾಸ್ತಿ ಆಗಿಬಿಡುತ್ತೆ. ಅದು ಕೂಡ ನಿಮಗೆ ಆ ಸಯಾಟಿಕ್ ನರ್ವ್ ಮೇಲೆ ಪ್ರೆಷರ್ ಕೊಡುತ್ತೆ. ನಾರ್ಮಲಿ ಮುಂದೆ ಬಗ್ಗಿದಾಗ ನೋವು ಜಾಸ್ತಿ, ಆದರೆ ಕೆಲವೊಂದ್ಸಲ ಏನಾದರೂ ನಿಮ್ಮದು ಫೆಸೆಟ್ ಜಾಯಿಂಟ್ಸ್ ಅಂದರೆ ಕೆಲವೊಂದು ಜಾಯಿಂಟ್ ಇದೆ ನಿಮ್ಮದು ವರ್ಟಿಬ್ರಾದಲ್ಲಿ, ಆ ಜಾಯಿಂಟಲ್ಲಿ ಏನಾದರೂ ತೊಂದರೆ ಆಗಿ ನರ್ವ್ ಕಂಪ್ರೆಸ್ ಆಗ್ತಾ ಇದ್ದರೆ ಅಥವಾ ಫೊರಾಮಿನಲ್ಲಿ ಸ್ಪೇಸ್ ಕಡಿಮೆ ಆಗಿ ಅಲ್ಲಿದಾದರೆ ನಿಮಗೆ ಎಕ್ಸ್ಟೆನ್ಷನ್ ಅಂದರೆ ಹೀಗೆ ಹಿಂದೆ ಬಗ್ಗುವಾಗ ಏನು ನೋವು ಬರೋದು. Normally the most of the time ಮುಂದೆ ಬಗ್ಗುವಾಗ ಜಾಸ್ತಿ. ಇದನ್ನು ಪ್ರಾಪರಾಗಿ ಗೊತ್ತು ಮಾಡಬೇಕಂದ್ರೆ ಎಕ್ಸ್ರೇಯಲ್ಲಿ ನಿಮ್ಮದು ಡಿಜನ್ರೇಷನ್ ಏನಾದರೂ ಇದ್ದರೆ ಗೊತ್ತಾಗುತ್ತೆ, ಅಂದರೆ ನಿಮ್ಮದು ಬೋನಲ್ಲಿ ಏನಾದರೂ ಡಿಜನ್ರೇಷನಲ್ಲಿ ಇದ್ದರೆ ಗೊತ್ತಾಗುತ್ತೆ. ಆದರೆ ಪ್ರಾಪರಾಗಿ ಗೊತ್ತು ಮಾಡಬೇಕಂದ್ರೆ MRIಯಲ್ಲಿ ನಿಮಗೆ ಡಿಸ್ಕಲ್ಲಿ ಏನಾದರೂ ಡಿಜನ್ರೇಷನ್ ಆಗಿದೆಯಾ, ಡಿಸ್ಕ್ ಪ್ರೊಟ್ರೂಡ್ ಆಗಿದೆಯಾ ಅಂದರೆ ಹೊರಗೆ ಬಂದಿದೆಯಾ, ಎಷ್ಟು ಹೊರಗೆ ಬಂದಿದೆ, ಎಷ್ಟು ಕಂಪ್ರೆಸ್ ಆಗ್ತಾ ಇದೆ, ಇದೆಲ್ಲದು ಡಿಟೇಲ್ಡಾಗಿ ಗೊತ್ತಾಗೋದು ನಿಮಗೆ MRI ಸ್ಕ್ಯಾನಲ್ಲಿ. Normally L4 L5 disc bulge ಇದ್ದರೆ ಅಥವಾ ಬಿಗಿನಿಂಗ್ ಸ್ಟೇಜಲ್ಲಿ ಏನಿದೆ ನೋಡಿ, ಆಗ ನಿಮಗೆ 2 to 3 ವೀಕ್ಸಲ್ಲಿ ಇದನ್ನು ಎಕ್ಸಸೈಸ್ ಮೂಲಕ, ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಮೂಲಕ ಕಡಿಮೆ ಮಾಡ್ಬೋದು. ಈ ಫೊರಾಮಿನ್ ಏನಿದೆ ನಾನು ಅಂದೆ, ವರ್ಟಿಬ್ರಲ್ ಫೊರಾಮಿನಲ್ಲಿ ಏನಾದರೂ ಅಲ್ಲಿ ಕಂಪ್ರೆಸ್ ಆಗ್ತಾ ಇದ್ದರೆ, ಫೆಸೆಟ್ ಜಾಯಿಂಟ್ಸ್ಗಳಲ್ಲಿ ಏನಾದರೂ ಆ ಜಾಯಿಂಟ್ ರಿಲೇಟೆಡ್ ತೊಂದರೆ ಎಲ್ಲ ಇದ್ದರೆ ಇದು ಪ್ರೋಗ್ರೆಸಿವ್ ಅಂದರೆ ಹಂತ ಹಂತವಾಗಿ ಬೆಳ್ಕೊಂಡು ಹೋಗಿರುತ್ತೆ. ಸೊ ಅದನ್ನು ಕಡಿಮೆ ಮಾಡೋದು ಸಹ ಟೈಮ್ ಹಿಡಿಯುತ್ತೆ. ಇನ್ನು ಮತ್ತೆ ನಿಮಗೆ ಡಿಸ್ಕ್ ಬಲ್ಜ್ ಎಷ್ಟಾಗಿದೆ ಅನ್ನೋದು ಇಂಪಾರ್ಟೆಂಟ್. ಅಂದರೆ ಒಳಗಡೆ ಡಿಸ್ಕಿನ ಏನು ನಾನು ಹೇಳಿದ್ದೆ ಅದು ಜಲ್ಲಿ ಲೈಕ್ ಸ್ಟ್ರಕ್ಚರ್ಸ್ ಏನಿದೆ ಒಳಗಡೆ ಲಿಕ್ವಿಡ್ ಪದರ, ಅದು ಎಷ್ಟು ಹೊರಗೆ ಬಂದಿದೆ, ಎಷ್ಟು ಕಂಪ್ರೆಸ್ ಮಾಡ್ತಾ ಇದೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಯಾಕೆಂದರೆ ಅದನ್ನು ಪುನಃ ಒಳಗೆ ಕಳಿಸ್ಬೇಕಲ್ವ, ಅದಕ್ಕೆ ಸಹ ಟೈಮ್ ಹಿಡಿಯುತ್ತೆ. ಇನ್ನು ಇದನ್ನು ನೀವು ಕನ್ಸರ್ವೇಟಿವ್ ಆಗಿ ಹೇಗೆ ಮ್ಯಾನೇಜ್ ಮಾಡ್ಬೋದು, ಮನೆಯಲ್ಲಿಯೇ ಹೇಗೆ ಮ್ಯಾನೇಜ್ ಮಾಡ್ಬೋದು ಅಂದರೆ ಎಕ್ಸಸೈಸ್ ತುಂಬ ಇಂಪಾರ್ಟೆಂಟ್. ಕೆಲವೊಂದು ಎಕ್ಸಸೈಸ್ ಇದೆ ಪರ್ಟಿಕ್ಯುಲರ್ಲಿ ಇದಕ್ಕೆ. ಅದೇನು ಮಾಡುತ್ತೆ, ನಿಮ್ಮ ಡಿಸ್ಕ್ ಏನಿದೆ ಅದು ಹೊರಗೆ ಬಂದಿದ್ದರೆ ಅಥವಾ ಪ್ರೆಸ್ ಮಾಡ್ತಾ ಇದ್ದರೆ ಆ ಡಿಸ್ಕನ್ನು ಒಳಗೆ ಕಳಿಸುವ ಹಾಗೆ ನೋಡ್ಕೊಳ್ಳುತ್ತೆ. ಸೊ ಈ exercise very important. Next strengthening. ನಾನು ಹೇಳ್ದಾಗೆ ಈ ನರ ಎಲ್ಲೆಲ್ಲಿ ಸಪ್ಲೈ ಆಗುತ್ತೋ ಅದೆಲ್ಲ ಮಸಲ್ ವೀಕ್ ಆಗ್ತಾ ಬರುತ್ತೆ. ಯಾಕೆ ಅಂದರೆ ಪ್ರಾಪರ್ ಸಪ್ಲೈ ಇರಲ್ಲ. ಸೊ ಆ ಮಸಲೆಲ್ಲ ಸ್ಟ್ರೆಂಥನ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಮತ್ತು ಬೆಡ್ ರೆಸ್ಟ್ ಯಾವಾಗೂ ರೆಕಮೆಂಡೇಷನ್ ಮಾಡಲ್ಲ, ಯಾಕೆಂದರೆ ಮೈಲ್ಡ್ ಆ್ಯಕ್ಟಿವಿಟಿ ವೆರಿ ಇಂಪಾರ್ಟೆಂಟ್. ಆದರೆ ಈಗ ನೀವು ತುಂಬ ಹೊತ್ತು ಕೆಲಸ ಕುತ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಸ್ವಲ್ಪ ಬ್ರೇಕ್ ಕೊಡಿ, ನಿಂತ್ಕೊಂಡು ಸ್ವಲ್ಪ ಓಡಾಡಿ, ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿ, ಇದೆಲ್ಲ ಮಾಡೋದು ಇಂಪಾರ್ಟೆಂಟ್. ಇನ್ನು ರಾತ್ರಿ ಮಲ್ಕೊಂಡಾಗ ನೀವು ಸ್ವಲ್ಪ ಅಂದರೆ ಲಾಂಗ್ ಪೊಸಿಷನಲ್ಲಿ ಮಲ್ಕೊಂಡ್ರೆ, ಅಂದರೆ ಕಾಲನ್ನು ಬಿಡಿಸಿ ಮಲ್ಕೊಂಡ್ರೆ, ಕಾಲನ್ನು ಸ್ವಲ್ಪ ಮಡಿಸಿ ಎರಡು ನಿಮ್ದೇನಿದೆ ಮಂಡಿ ಕೆಳಗೆ ಒಂದು ಪಿಲ್ಲೋನ ಇಟ್ಟು ಮಲ್ಕೊಡೋದ್ರಿಂದ ಇದ್ರ ಮೇಲೆ ಸ್ಟ್ರೆಚ್ ಆಗಲ್ಲ ಆ ನರ್ವ್. ಸೊ ಸ್ಟ್ರೆಚ್ ಯಾವಾಗ ಆಗಲ್ವೋ ಪ್ರೆಷರ್ ಜಾಸ್ತಿ ಬೀಳಲ್ಲ, ಆಗ ನಿಮಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ. ಅಥವಾ ಸೈಡಿಗೆ ಮಲ್ಕೊಂಡ್ರೆ ಎರಡು ಕಾಲಿನ ಮಧ್ಯೆ ಒಂದು ಪಿಲ್ಲೋ ಇಟ್ಕೊಂಡು ಮಲ್ಕೊಳ್ಬೋದು, ಇದರಿಂದ ಕೂಡ ನಿಮಗೆ ಸ್ವಲ್ಪ ಪೇನ್ ರಿಲೀಫ್ ಆಗುತ್ತೆ. ಇನ್ನು ತುಂಬ ನೋವಿದ್ರೆ ಆಯಿಲ್ ಹಾಕಿ ಸ್ವಲ್ಪ ಜೆಂಟಲ್ ಮಸಾಜ್ ಮಾಡೋದ್ರಿಂದ ಅದು ರಿಲ್ಯಾಕ್ಸ್ ಆಗುತ್ತೆ, ಮಸಲ್ ರಿಲ್ಯಾಕ್ಸ್ ಆಗುತ್ತೆ. ಸೊ ನಿಮಗೆ ನೋವು ಸ್ವಲ್ಪ ಕಡಿಮೆ ಆಗುತ್ತೆ. ಇನ್ನು ಅಕ್ಯೂಟ್ ಸ್ಟೇಜಲ್ಲಿದ್ದರೆ, ಅಂದರೆ ಬಿಗಿನಿಂಗ್ ಸ್ಟೇಜಲ್ಲಿದ್ದರೆ ಇನ್ಫ್ಲಮೇಷನ್ ಇರುತ್ತೆ, ಊತ ಇರುತ್ತೆ. ಆಗ ನೀವು ಐಸ್ ಇಡ್ಬೋದು, ಅಂದರೆ cold compression therapy, cold ice ಇಡ್ಬೋದು, ಅದರಿಂದ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ. ಇನ್ನು ಕ್ರೋನಿಕ್ ಸ್ಟೇಜ್ ಅಂದರೆ ಸ್ವಲ್ಪ ಹಂತಕ್ಕೆ ಮೀರಿದ್ರೆ ಆಗ ನೀವು ಹಾಟ್ ಪ್ಯಾಕ್ ಇಡ್ಬೋದು. ಯಾಕೆಂದರೆ ಹಾಟ್ ಪ್ಯಾಕಿಂದಾಗಿ ನಿಮ್ಮ ಮಸಲ್ ಏನಿದೆ ಅದು ಟೈಟ್ ಆಗಿರುತ್ತೆ, ಅದನ್ನು ಮಸಲನ್ನು ಅದು ರಿಲ್ಯಾಕ್ಸ್ ಮಾಡುತ್ತೆ. ಸೊ ಹಾಟ್ ಪ್ಯಾಕನ್ನು ಇಡ್ಬೋದು. ಕುತ್ಕೊಂಡು ಕೆಲಸ ಮಾಡುವವರು ಅಂದರೆ ಎರ್ಗೊನಾಮಿಕ್ ಮಾಡಿಫಿಕೇಷನ್ ಅಂದರೆ ನಿಮ್ಮ ಚೇರ್ ಏನಿದೆ ಅದು ಕೂಡ ಇಂಪಾರ್ಟೆಂಟ್. ನೀವು ಯಾವ ತರಹದ ಚೇರನ್ನು ಯೂಸ್ ಮಾಡ್ತಾ ಇದ್ದೀರಾ, ಅದು ನಿಮ್ಮ ಸ್ಪೈನ್ ಏನಿದೆ ಅದಕ್ಕೊಂದು ಶೇಪ್ ಇದೆ, ಆ ಶೇಪಿಗೆ ಸಪೋರ್ಟ್ ಮಾಡುತ್ತೆ ನಿಮ್ಮ ಚೇರ್, ಅದೆಲ್ಲದು ಇಂಪಾರ್ಟೆಂಟ್. ಇನ್ನು ನಡೆಯುವಾಗ ನೀವು ಯಾವ ಪೋಸ್ಚರಲ್ಲಿ ನಡೀತಾ ಇದ್ದೀರಾ, ಅಥವಾ ನಿಮ್ಮ ಪೋಸ್ಚರ್ ಯಾವಾಗಲೂ ಹೀಗೇ ಕುತ್ಕೋತೀರೋ, ಅಥವಾ ಆಗ ನಿಮಗೆ ಬೆನ್ನಿನ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ. ಸೊ ನಡೆಯುವಾಗ ಕುತ್ಕೊಳ್ಳುವಾಗ ನಿಮ್ಮ ಪೋಸ್ಚರ್ ಹೇಗಿದೆ ಅನ್ನೋದು ಸಹ ವೆರಿ ಇಂಪಾರ್ಟೆಂಟ್. ಇನ್ನೂ ತುಂಬ ನೋವಿದ್ರೆ ಅಥವಾ ಇನ್ನೂ ಸಿವಿಯರ್ ಹಂತಕ್ಕೆ ತಲುಪಿದ್ರೆ ನಿಮಗೆ ಸರ್ಜರಿ ಅವಶ್ಯಕತೆ ಬೀಳ್ಬೋದು, ಅಥವಾ ಎಪಿಡ್ಯೂರಲ್ ಇಂಜೆಕ್ಷನ್ ಅಂತ ಇದೆ, ಅದನ್ನು ಕೊಡೋದ್ರಿಂದ ನಿಮಗೆ ರಿಲೀಫ್ ಆಗುತ್ತೆ. ಇನ್ನೂ ಅದೇ ನಾನು ಹೇಳಿದ ಹಾಗೆ ತುಂಬ ಅದು ಸಿವಿಯರ್ ಹಂತಕ್ಕೆ ತಲುಪಿದ್ರೆ ಸರ್ಜರಿ ಅವಶ್ಯಕತೆ ಕೂಡ ಬೀಳ್ಬೋದು. ಸೊ ಈ ಸಯಾಟಿಕ ಏನಿದೆ ಇದರಲ್ಲಿ ಎಕ್ಸಸೈಸ್ ಪಾತ್ರ ತುಂಬ ಇಂಪಾರ್ಟೆಂಟ್. ಸೊ ನಾವು ಇನ್ನು ಮುಂದಿನ ಸಂಚಿಕೆಯಲ್ಲಿ, ಮುಂದೆ ಬರುವ ಸಂಚಿಕೆಯಲ್ಲಿ ಇದಕ್ಕೆ ಯಾವ ಯಾವ ಎಕ್ಸಸೈಸ್ಗಳನ್ನು ಮಾಡ್ಬೋದು ಅಂತ ನೋಡೋಣ. ನಿಮಗೆ ಈ ಸಂಚಿಕೆಯಿಂದ ಏನಾದರೂ ನಾಲೆಜ್ ಸಿಕ್ಕಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.